ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Soumya, welcome to my YouTube channel. ಇವತ್ತು ಶುಕ್ರವಾರದ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ನಾನು, ನನ್ನ ಫ್ರೆಂಡು ಮತ್ತು ನನ್ನ ಮಗ ಹೊರಟ್ವಿ. ರಾಜಾಜಿನಗರ ಟು ಬನಶಂಕರಿ ಮೆಟ್ರೋದಲ್ಲಿ ಹೋದ್ವಿ. ನಮ್ಮ ರಾಜಾಜಿನಗರಿಂದ ಬನಶಂಕರಿಗೆ ಅರ್ಧ ಗಂಟೆ ಜರ್ನಿ ಮೆಟ್ರೋದಲ್ಲಿ. ಮೆಟ್ರೋ ಸ್ಟೇಷನ್ ಹತ್ರನೇ ಟೆಂಪಲ್ ಇದೆ. ನಾವಲ್ಲಿ ಹೋದ್ವಿ. ಹೋದ ತಕ್ಷಣ ತುಂಬ ರಶ್ ಇತ್ತು. ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಮತ್ತು ತುಂಬ ಕ್ಯೂ ಇತ್ತು. ಅದ್ರ ಜೊತೆಗೆ ಬಿಸಿಲು ಕೂಡ ಅಷ್ಟೇ ಬಿಸಿಲಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ನಿಂಬೆಹಣ್ಣಿನ ದೀಪನ ತಾಯಿಗೆ ಹಚ್ಚೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲರೂ ಕೂಡ ಮನೆಯಿಂದನೇ ತರ್ತಾರೆ ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಪೂಜಾ ಸಾಮಾನೆಲ್ಲ. Because ಅಲ್ಲಿ ತುಂಬ ರೇಟ್ ಇರುತ್ತೆ. ಅಲ್ಲಿ ದೇವಸ್ಥಾನ ಹತ್ರ ನಾವು ತೊಗೊತೀವಿ ಅಂದರೆ ಒನ್ ಟು ಡಬಲ್ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರ ನೆಕ್ಸ್ಟ್ ಯಾರೇ ಹೋಗೋದಿದ್ರೂ ಹೊರ್ಗಡೆಯಿಂದನೇ ನೀವು ತೊಗೊಬರೋದು ಬೆಸ್ಟು. ನಾವು ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡಿದ್ವಿ. ಅಂತೂ ಇಂತೂ ಒನ್ ಅವರ್ ಆದಮೇಲೆ ದರ್ಶನ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಬನಶಂಕರಮ್ಮನ ದೇವಸ್ಥಾನದಲ್ಲಿ ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ಸಪ್ರೇಟ್ ಲೈನ್ ಇರುತ್ತೆ. ದೀಪ ಹಚ್ಕೊ ಹಚ್ಚೋರು ಒಂದು ಲೈನ್ ಇದ್ದರೆ, ದೀಪ ಹಚ್ಚದೇ ತಾಯಿ ದರ್ಶನ ಮಾಡೋರ್ದು ಒಂದು ಲೈನ್ ಇರುತ್ತೆ. ದೀಪ ಹಚ್ಚಾದಮೇಲೆ ಆ ನಿಂಬೆಹಣ್ಣಿನ ದೀಪನ ತಂದುಬಿಟ್ಟು ಇಲ್ಲಿ ಒಂದು ಜಾಗ ಮಾಡಿದ್ದಾರೆ, ಅಲ್ಲಿ ಇಡ್ತಾ ಇದ್ದಾರೆ. ಅದಾದಮೇಲೆ ಮತ್ತೆ ಎಲ್ಲರೂ ಅಮ್ಮನವ್ರಿಗೆ ಉಡ್ಸಿರುವಂಥ ಸೀರೆನ ಹರಾಜು ಮೂಲಕ ಅಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಮಧ್ಯಾಹ್ನ ಟೈಮು ಊಟದ ವ್ಯವಸ್ಥೆ ಕೂಡ ಈ ದೇವಸ್ಥಾನದಲ್ಲಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thanks for watching.